ಹಾಂ
ಇದು ಕಲ್ಲು ಮೀನು ಅಂತ ಇದು ಇದು ಸಿಕ್ಕುದು ಬಹಳ ಅಪರೂಪ. ಈ ಮೀನು ಉಂಟಲ್ಲ, ಈ ಕಸ ಇರ್ತದಲ್ಲ, ಕಸ ಎಲ್ಲ ಬಳಿತ ಬರ್ತದಲ್ಲ ನೀರಿಗೆ, ಅದರಲ್ಲಿ ಇರುದು ಜಾಸ್ತಿ ಈ ಮೀನೆಲ್ಲ.
ಕಸ ಕಲ್ಲು ಹಾಂ ಹಾಂ ಹೌದಲ್ಲ,
ಹಾ.
ಕಾಣಿಸ್ತಾ ಇದೆ ನೋಡಿ ಮೀನು, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಮೀನು. ನೋಡುವ ಎಂತ ಆಗತ್ತಂತ ನೋಡುವ. ಸಿಕ್ಕರೆ ಸಿಕ್ತ, ತುಂಬಾ ಕಷ್ಟ ಈ ಮೀನಿಗೆ ಹಿಡಿಯೋದಂದ್ರೆ, ಭಾರಿ ಕಷ್ಟ. ನೋಡುವ ಎಂತ ಆಗತ್ತಂತ. ಮಂಜಣ್ಣ ಆರ್ಯ ಅಲ್ಲಿ ಕಣ ಮೀನು, ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ರೌಂಡ್ ಹಾಕ್ಬೇಕು ಅದಕ್ಕೆ. ಆ ಮೀನಿಗೆ ಕಾಣಿಸ್ತಾ ಇದೆಯಲ್ಲ, ರೌಂಡ್ ಹಾಕ್ಬೇಕು ಅದಕ್ಕೆ. ರೌಂಡ್ ಹಾಕಿ ನೋಡಿ, ಮಧ್ಯದಲ್ಲಿ ಮೀನಿದೆ. ರೌಂಡ್ ಹಾಕಿ ನಮ್ಮ ಹತ್ರ ಬರ್ತಾ ಇದೆ ಬೋಟ್. ನಮ್ಮಲ್ಲಿರುವ ರೋಪ್ ನಾ ಮೇಲ್ಗಡೆ ಕೊಡಬೇಕಾಗತ್ತೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ರೋಪ್ನ ತಗೊಳ್ತಾ ಇದ್ದೀವಿ ಅಂತ. ಈ ವಿಡಿಯೋದಲ್ಲಿ ಹೇಳ್ತೀನಿ, ಯಾಕಂದರೆ ಒಂದೊಂದು ವಿಡಿಯೋದಲ್ಲಿ ಬೇರೆಯವರೆಲ್ಲ ನೋಡ್ತಾರಲ್ಲ, ಅದ್ರಗೋಸ್ಕರ. ನೋಡಿ ಸ್ನೇಹಿತರೆ, ರೋಪ್ ಮುಟ್ಟ ಮಾಡ್ತಾ ಇದ್ದಾರೆ. ರೋಪ್ ಮುಟ್ಟ ಮಾಡಲಿಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ. ಆಮೇಲೆ ಬಲ ಆ ರಿಂಗ್ಸ್ ಎಲ್ಲ ಮೇಲೆ ಬರುತ್ತೆ. ನೋಡಿ ಸ್ನೇಹಿತರೆ, ಪೂರ ಬಲೆ ಖಾಲಿ ಮಾಡಿಬಿಟ್ಟಿದ್ದಾರೆ. ಪೂರ ಬಲೆ ಖಾಲಿ ಆಗಿಬಿಟ್ಟಿದೆ. ಮೀನು ಒಳಗಡೆ ಇದೆ, ಬಲೆ ಒಳಗಡೆ ಇದೆ ಮೀನು. ಮೀನು ಸಿಗ್ಬೋದು ಜಾಸ್ತಿಯಾಗಿ. ನೋಡುವ, ಲಾಸ್ಟ್ ತನಕ ನೋಡಿ. ಸ್ವಲ್ಪ ಶಾರ್ಟಾಗಿ ಮಾಡ್ತೀನಿ ವಿಡಿಯೋ. ಮೊನ್ನೆ ಮಾಡಿದ ವಿಡಿಯೋ ದೊಡ್ಡದಾಯ್ತು, ಇಪ್ಪತ್ತೈದು ನಿಮಿಷದ ವಿಡಿಯೋ ಆಗಿದೆ. ಇದಂದರೆ ನೋಡು, ಒಂದು ಹದಿನೈದು ನಿಮಿಷ ಒಳಗೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಒಳ್ಳೊಳ್ಳೆ ಕ್ಲಿಪ್ನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು, ನನ್ನ ಮುಖ ನೋಡ್ರೆ ಗೊತ್ತಾಗುತ್ತೆ ನೋಡಿ. ಬೆವರು ನೋಡಿ ಯಾವ ಥರ ಸುರಿಸ್ತಾ ಇದೆ ಅಂತ. ಈ ಬಿಸಿಲಲ್ಲೇ ಕೆಲಸ ಮಾಡೋದು, ಮೀನುಗಾರರ ಕೆಲಸ ಅಂದರೆ ಇದೆ, ಬಿಸಿಲಲ್ಲೇ ಕೆಲಸ ಮಾಡೋದು. ನೇವಿ ಸ್ಟೀಮರ್ ಇರಬೇಕಿದು. ಎಷ್ಟು ಹತ್ತಿರದಿಂದ ಹೋಗ್ತಾ ಇದೆ ನೋಡಿ, ಕಾಣಿಸ್ತಾ ಇದೆ ನೋಡಿ ಮೀನು. ಬ್ಯಾಟ್ ಮೀನು, ಬ್ಯಾಟ್ ಮೀನು ದೊಡ್ಡ ದೊಡ್ಡ ಸೈಜ್ ಇದೆ ನೋಡಿ. ನೋಡುವ, ಬಲೆ ಬಂದ ಮೇಲೆ ತೋರಿಸ್ತೀನಿ. ಹ್ಞೂ ನೋಡಿ, ಒಂದು ಮೀನು ಬಂತು ನೋಡಿ.
ವೆರೈಟಿ ವೆರೈಟಿ ಮೀನಿದೆ ಇದರಲ್ಲಿ, ಈ ಬಲೆ ಒಳಗೆ. ಇಲ್ಲಿ ನೋಡಿ ರೌಂಡ್ ಆಗಿದೆ ನೋಡಿ, ರೌಂಡ್ ಅಂದರೆ ರೌಂಡ್ ಇಲ್ಲ ಅದು. ಇದ್ರೊಳಗೆ ನೋಡಿ ವೆರೈಟಿ ವೆರೈಟಿ ಮೀನಿದೆ, ಬಣ್ಣ ಬಣ್ಣದ ಮೀನು. ನೋಡುವ ಒಂದ್ಸಲ ಎಲ್ಲ ಬಲೆ ಬರಲಿ ಮೇಲ್ಗಡೆ, ಆಮೇಲೆ ಗೊತ್ತಾಗುತ್ತಲ್ಲ ಯಾವುದೆಲ್ಲ ಮೀನು ಸಿಕ್ಕಿದೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಮಷಿನ್ ಮೇಲೆ ಬಲೆನ ತಗೊಳ್ತಾ ಇದ್ದೇವೆ. ನಮ್ದು ನೋಡಿ ಈಗ ಒಂದು ಅರ್ಧ ಗಂಟೆ ಆಯಿತು ಇಷ್ಟು ತುಂಬಿ, ಮತ್ತು ಸುಮಾರು ತುಂಬ್ಕೊಳ್ಬೇಕಾಗತ್ತೆ. ಬೆವರು ನೋಡಿ ಸ್ನೇಹಿತರೆ ಯಾವ ಥರ ಹೋಗ್ತಾ ಇದೆ ಅಂತ. ನಾವಿಬ್ಬರೇ ಇರೋದು ಇದರಲ್ಲಿ. ನೋಡಿ ದೊಡ್ಡ ದೊಡ್ಡ ಸೈಜ್ ಆಗಿರೋ ಮೀನು ನೋಡಿ. ಸ್ನೇಹಿತರೆ ನೋಡಿ, ನಮ್ಮ ಸಣ್ಣ ಡಿಂಗಿ ಮೇಲೆ ಇಷ್ಟೊಂದು ತುಂಬ್ಕೊಂಡಿದ್ದೇವೆ. ನಮ್ಮ ಕೆಲಸ ಇವಾಗ ಮುಗೀತು. ಏನಿದ್ರು ಇವಾಗ ಇದನ್ನು ಬಿಡಬೇಕಾಗತ್ತೆ. ಇವಾಗ ಮಷೀನಲ್ಲಿ ಬಲೆನ ಎಳಿತಾ ಇದ್ದೇವೆ. ಇವಾಗ ಹತ್ರ ಬಂದಾಗ ಮಷೀನ ಇಳಿಸ್ತೇವೆ, ಯಾಕಂದರೆ ಮೀನುಗಳು ತಾಗ್ದಾಗ ಮಷೀನ್ ಮೇಲೆ ಹಾಕಲ್ಲ, ಕೈಯಿಂದ ಎಳಿಲಿಕ್ಕೆ ಶುರು ಮಾಡ್ತಾರೆ. ಯಾವ ಥರ ಮಷೀನಲ್ಲಿ ಮೇಲ್ಗಡೆ ಹೋಗ್ತಾ ಇದೆ ಅಂತ ನೋಡಿ. ಮಷೀನಿಂದ ತುಂಬ ಅನುಕೂಲ ಆಗುತ್ತೆ ನಮಗೆಲ್ಲ. ಮಷೀನಿಂದ ನಮಗೆ ಒಳ್ಳೆ ಹೆಲ್ಪ್ ಆಗುತ್ತೆ. ಕೈಯಿಂದ ಅದೇ ಬಲೆ ಎಳಿಲಿಕ್ಕೆ ಮೂರು ಗಂಟೆ ಆಗುತ್ತೆ, ಅದೇ ಮಷೀನಿಂದ ಎಳೆದ್ರೆ ಒಂದು ಎರಡು ಗಂಟೆ ಆಗುತ್ತೆ. ಬಹುತೇರು ಮಚ್ಚಿ ಬಹುತೇ ಸುಮಾರಿತ್ತು ನೋಡಿ ಮೀನು. ಒಲಿ ಮಾರು ಒಲಿ ಮಾರು. ಬ್ಯಾಟ್ ಮೀನು ಕಾಣಿಸ್ತಾ ಇದೆ, ಇದು ಬ್ಯಾಟ್ ಮೀನು ನೋಡಿ.
ಮೀನು ಕಾಣಿಸ್ತಾ ಇದೆ ನೋಡಿ, ಬ್ಯಾಟ್ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಸುಮಾರು ಬೇರೆ ಬೇರೆ ಥರದ ಮೀನಿದೆ ಇದರಲ್ಲಿ. ಅದಂದರೆ ಕಸ ಬಂದಿತ್ತಲ್ಲ, ಕಸ ಮತ್ತು ಮೀನು ಆಡ್ತಾ ಇತ್ತು, ಅದರೊಳಗೆ ಜಾಸ್ತಿ ಕಸ ಎಲ್ಲ ಇದ್ದರೆ ಒಳ್ಳೊಳ್ಳೆ ಮೀನು ಸಿಗುತ್ತೆ. ಬಲೆ ಒಡುವಾಗ ಮಧ್ಯದಲ್ಲಿ ಕಸ ಇತ್ತಲ್ಲ, ಅದರೊಟ್ಟಿಗೆ ಆಡ್ತಾ ಇರುತ್ತೆ ಮೀನು, ಅದಕ್ಕೋಸ್ಕರ ವಿಧ ವಿಧ ಮೀನು ಸಿಕ್ಕಿದೆ. ಸ್ನೇಹಿತರೆ, ನೀವೇನಾದರೂ ಈ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಈ ವಿಡಿಯೋ ನೋಡಲಿಲ್ಲ ಅಂದರೆ ನೋಡಿ ಆಯಿತಾ. ನಾವು ಸಮುದ್ರದಲ್ಲಿ ಯಾವ ಥರ ದಿನ ಕಳೆಯುತ್ತಾರಂತ ಈ ವಿಡಿಯೋದಲ್ಲಿ ಮಾಡಿದ್ದೇನೆ, ಬೇಕಾದರೆ ನೋಡ್ಬೋದು ನೀವು. ನಾವು ಸಮುದ್ರದಲ್ಲಿ ಎರಡು ದಿನ ಯಾವ ಥರ ದಿನ ಕಳೆಯುತ್ತಾರಂತ ಆ ವಿಡಿಯೋದಲ್ಲಿ ಇದೆ. ನನ್ನ ಅಕೌಂಟಲ್ಲಿ ಕ್ಲಿಕ್ ಮಾಡಿ ಚೆಕ್ ಮಾಡಿ ನೋಡಿ ಆಯಿತಾ. ಒಬ್ಬರು ಈ ಥರ ಕಮೆಂಟ್ ಮಾಡಿದ್ದಾರೆ, ಊಟಕ್ಕೂ ಅಮೌಂಟ್ ಕಟ್ಟಬೇಕಾ, ಎಲ್ಲನೂ ಫ್ರೀ ಅಂತ ನೋಡಿದ್ದೆ ಅಂತ ಆ ಥರ ಕಮೆಂಟ್ ಮಾಡಿದರು. ಫ್ರೀ ಅಂತ ಹೇಳಲ್ಲ, ನಾನು ಆ ವಿಡಿಯೋದಲ್ಲಿ ಕಾಮಿಡಿ ಮಾಡಿದ್ದೆ, ನೂರ ನಲ್ವತ್ತು ನೂರೈವತ್ತು ರೂಪಾಯಿ ಅಂತ ಚಿಲ್ಲಿಗೆ. ಅದಂದರೆ ಕಾಮಿಡಿ ಮಾಡಿದ್ದು ನಾನು, ಅಲ್ಲಿ ಅಮೌಂಟ್ ಏನು ತಗೊಳ್ಳಲ್ಲ, ಲಾಸ್ಟಿಗೆ ಟೋಟಲ್ ಖರ್ಚು ತೆಗಿತಾರೆ.
कुठे?
ಹಾಗೆ
ಬಜಲ್ ಬಜಲ್ ಸರಿ ಸರಿ ಬಜೆ ಅಂದಿಗೆ. ಹಾ ಹಾ
ಬಲೆ ಸ್ವಲ್ಪ ಇದೆ ಇವಾಗ ನೋಡಿ ಯಾವ ಥರ ಮೀನು ಯಾವ ಥರ ಆರ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತಂತ ನೋಡಿ. ಇವಾಗ ನೀವೇ ಕಣ್ಣಾರೆ ನೋಡಿ.
ए वो वो भाग जाएगा, उसको पकड़।
ಸ್ನೇಹಿತರೆ, ಬಲೆಗಿದ್ದಂಥ ಮೀನು ಯಾವ ಥರ ಮೇಲ್ಗಡೆ ಹಾಕ್ತೇವೆ ಅಂತ ನೋಡಿ. ಆ ರಿಂಗ್ ಹಾಕಿದ್ದೇವಲ್ಲ, ಅದರೊಳಗೆ ಬ ಬಲೆ ಇರುತ್ತೆ. ಎಲ್ಲ ಮೀನುಗಳು ದೂಡ್ತವೆ. ಅದರೊಳಗೆ ಹಾಕಿದಾಗ ಮಷೀನ್ ಮೂಲಕ ಮೇಲ್ಗಡೆ ಏಳಿಸಿ ಅದನ್ನು ನಮ್ಮ ಬೋಟಲ್ಲಿ ತುಂಬ್ಕೊಳ್ತಾರೆ. ಈ ಮೀನಿಗೆ ಬ್ಯಾಟ್ ಮೀನು ಅಂತ ಹೇಳ್ತಾರೆ. ಯೆಲ್ಲೋ ಕಲರ್ ಉದ್ದವಾಗಿದೆಯಲ್ಲ, ಆ ಮೀನಿಗೆ ಬ್ಯಾಟ್ ಮೀನು ಅಂತ ಕರೀತಾರೆ ನಮ್ಮೂರಲ್ಲಿ. ಬೇರೆ ಕಡೆಯಲ್ಲಿ ಏನಂತ ಗೊತ್ತಿಲ್ಲ. ಮತ್ತೆ ಕಪ್ಪದಾಗಿರೋ ಮೀನಿಗೆ ಕುಯ್ಡಿ ಮೀನು ಅಂತ ಹೇಳ್ತಾರೆ. ಫೈನಲಿ ನೋಡಿ ಸ್ನೇಹಿತರೆ, ಇಷ್ಟು ಮೀನು ಸಿಕ್ಕಿದೆ ನಮಗೆ ಇವತ್ತಿನ ಬೇಟೆದಲ್ಲಿ. ನೋಡಿ, ದೊಡ್ಡ ದೊಡ್ಡ ಪ್ರಮಾಣದ ಮೀನು ಸಿಕ್ಕಿದೆ ಇವತ್ತು. ಕುಯ್ಡಿ ಬಾ, ಕುಯ್ಡಿ. ಸ್ನೇಹಿತರೆ, ನೀವೇನಾದರೂ ಈ ವಿಡಿಯೋ ಯೂಟ್ಯೂಬಲ್ಲಿ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಈ ವಿಡಿಯೋ ಫೇಸ್ಬುಕ್ಕಲ್ಲಿ ನೋಡಿದರೆ ಪ್ಲೀಸ್ ಒಂದು ಫಾಲೋ ಮಾಡಿ ಆಯಿತಾ. ಮತ್ತು ಬೇರೆ ಬೇರೆ ಥರದ ವಿಡಿಯೋ ಹಾಕ್ತಾನೇ ಇರ್ತೇನೆ. ಮೀನು ಯಾವ ಥರ ಸೇಫ್ ಮಾಡೋದಂತ ಇವಾಗ ನಿಮಗೆ ಕೆಳಗಡೆ ಕರ್ಕೊಂಡು ಬಂದಿದ್ದೇವೆ ನೋಡಿ ಆಯಿತಾ. ಇವಾಗ ಮಂಜುಗಡ್ಡೆನ ತುಂಬ್ತಾ ಇದ್ದೇವೆ.
ಹಿಂಗ್ ಮಾಡುದು ಹಿಂಗ್ ಮಾಡುದು ಹಿಂಗ್ ಮಾಡುದು. ನೋಡಿ ಫ್ರೆಂಡ್ಸ್, ಮೀನಿಗೆ ಐಸ್ ಮಾಡ್ಬೇಕಂದ್ರೆ ಮೊದ್ಲೇ ಕೆಳಗಡೆ ಐಸ್ ಹಾಕೊಳ್ಬೇಕು ಬಾಕ್ಸ್ ಅಲ್ಲಿ. ಹಾ ಕೊಡಿ.
ಮೇಲ್ಗಡೆಯಿಂದ ಈಗ ಮೀನೆಲ್ಲ ಎಕ್ಕಿ ಕೊಡ್ತಾ ಇದ್ದಾರೆ. ನಂದವ್ರು ನೋಡಿ ಒಬ್ಬರೇ ಈಗ ಹಿಡಿತಾರೆ.
ವಿಡಿಯೋ ಮಾಡಿದ್ರೆ ಓವರ್ ಆಗಿದ್ರು. ಏ ಅರೆ क्या बोलते हैं? मामा तारो वाच म्हणतो कंटाळ टाकून सांग एक लोक पासवर्ड दोला कोणची गाव म्हणून मी सांगतो मागीर नाही.
ಖಡಕ್ ಮಾರ್ರೆ ಐಸ್. ಇದು ನೋಡಿ, ಬೇರೆ ಜಾತಿಯ ಮೀನು.
ಫುಲ್.
ರಗಣ ಯಾವ ಮೀನದ?
ಇದು
लंदन
ಇದು ಕಲ್ಲು ಮೀನು ಅಂತ ಇದು. ಇದು ಸಿಕ್ಕುದು ಬಹಳ ಅಪರೂಪ. ಈ ಮೀನು ಉಂಟಲ್ಲ, ಈ ಕಸ ಇರ್ತದಲ್ಲ,
कौन से डमाल गया
ಕಸ ಕಲ್ಲ.
ಕಸ ಎಲ್ಲ ಬಳಿತ ಬರ್ತದಲ್ಲ ನೀರಿಗೆ, ಅದರಲ್ಲಿ
ಹಾ ಹಾ
चांद का चांद
ಇರುವುದು ಜಾಸ್ತಿ ಈ ಮೀನೆಲ್ಲ.
ಹೌದಲ್ಲ.
ಹಾ, ಸಿಕ್ಕುದು ಬಹಳ ಅಪರೂಪ.
ಇದು ನೋಡಿ
भाईजान चांद का
ಚಾಂದ್ ಮೀನ್, ಚಾಂದ್ ಮೀನ್ ನೋಡಿ, ಒಳ್ಳೆ ಟೇಸ್ಟ್ ಆಗಿರುತ್ತೆ ಇದು, ದೊಡ್ಡ ಸೈಜ್ ಇದ್ರೆ.
ಒಳ್ಳೆ ಟೇಸ್ಟ್
ये ಸಣ್ಣ ಸೈಜ್ ಇದೆ.
ಇದು ನೋಡಿ, ಇದು ಮತ್ತೆ ಬೇರೆ ಜಾತಿಯ ಮೀನು, ಊಗ್ ಮೀನು ಅಂತ ಹೇಳ್ತಾರೆ ಇದಕ್ಕೆ, ಊಗ್ ಮೀನ್,
ಹೋಗ್ಮ್ಯಾನ್ ಹೋಗ್ಮ್ಯಾನ್ बहुत बहुत टेस्टी है मच्छी, सुक्कड़ मच्छी है वो।
ಅಂತ
दे दे
ಊಗ್ ಮೀನ್ ಅಂತ ಹೇಳ್ತಾರೆ ಇದು.
ಜೊಬ್ಬು ಗಾಡೋಕ್ ಜೊಬ್ಬು ಕಂಚಿತ.
ಬೇರೆ ಬೇರೆ ತರ ಮೀನು ಸಿಕ್ಕಿದೆ ಇವತ್ತು.
फ्रेंड्स, चप्पल में
ಚಪ್ಪಲ್ ಮೀನ್, ಚಪ್ಪಲ್ ಮೀನ್ ಜೋಡಿಗೆ ಐವತ್ತು, ಜೋಡಿಗೆ ಐವತ್ತು.
चौकत चौकत
ಸೋಕದು
दगड़ दगड़
ಚಪ್ಪಲ್ ಮೀನ್ ನೋಡಿ,
ए ओ क्या रे इधर
ಚಪ್ಪಲ್ ಮೀನ್ ಅಂತ ಕರೀತಾರೆ ಇದಕ್ಕೆ. ಮೂರ್ ದಿನ ನಾಲ್ಕು ದಿನ ನಾವು ಇಲ್ಲೇ ಉಳಿಬೇಕಾಗತ್ತೆ ಸಮುದ್ರದಲ್ಲಿ. ನೋಡಿ ಎಲ್ಲ ನಮಗೆ ಬೇಕಾದಷ್ಟು ನೋಡಿ ಮಸಾಲೆ ಎಲ್ಲ ಪ್ಯಾಕ್ ಮಾಡಿ ತಂದಿದ್ದಾರೆ. ಸಾರು ಮಾಡ್ಲಿಕ್ಕೆ ಮಸಾಲ, ಮತ್ತೆ ಇಲ್ಲಿ ತರಕಾರಿ ಇದೆ ನೋಡಿ, ಟೊಮೆಟೊ ಎಲ್ಲ ಇದೆ. ಮತ್ತೆ ಇದು ನೋಡಿ, ಇದು ಮತ್ತೆ ಬೇರೆ ಜಾತಿಯ ಮೀನು ಸಿಕ್ಕಿದೆ, ಕುಯ್ಡಿ ಮೀನು ಅಂತ ಹೇಳ್ತಾರೆ ಇದಕ್ಕೆ. ರಗಣ ಮತ್ತೇನು ಹೇಳ್ತಾರೆ ಇದಕ್ಕೆ?
ಇದಕ್ಕೆ ಅಪನಾಸಿ, ಅಪನಾಸಿ, ಅಪನಾಸಿ.
ಕುಯ್ಡಿ, ಅಪನಾಸಿ.
ಮತ್ತೊಂದು ಏನು ಉಂಟು, ಮೂರ್ನಾಲ್ಕು ಹೆಸರು ಉಂಟು ಅದರಲ್ಲಿ.
ನಿಮ್ಮೂರಲ್ಲಿ ಏನು ಹೇಳ್ತಾರೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಒಂದು ಅಭಿಪ್ರಾಯ ತಿಳಿಸಿ.
ನಮ್ ನಮ್ಮೂರ್
ಒಂದು ಬುಟ್ಟಿ ಮೀನು ಸಿಕ್ಕಿದೆ, ಒಂದು ಇಪ್ಪತ್ತು ಕೆ ಜಿ ಮೀನು ಇದೇ ಸಿಕ್ಕಿದೆ ನೋಡಿ. ಬೇರೆ ಬೇರೆ ಸುಮಾರು ಒಂದು ಏಳೆಂಟು ಥರ ಮೀನು ಸಿಕ್ಕಿದೆ. ಕೋಲ್ಚಮನ್ ಅಂತ ಹೇಳ್ತಾರೆ ಇದಕ್ಕೆ.
ಕದಮ್ ಟಾಟಾ ಬಾಯ್ ಬಾಯ್.
ಇವತ್ತು ಸಿಕ್ಕಂತ ಮೀನು ನೋಡಿ ಇಲ್ಲೇ ಮಾಡಿದ್ದಾರೆ.
ಇದಕ್ಕೆ ಕಾಂಡಿ ಅಂತಾರೆ, ನಾನ್ ಕಾಂಡಿ.
ಕಾಣಿ ನೋಡಿ, ಇದ್ರಲ್ಲಿ ನೋಡಿ ಟೊಮೆಟೊ, ಉಪ್ಪು, ಮೆಣಸು ಹಾಗೆ ಏನೋ ಮಾಡಿದ್ದಾರೆ ಇವರು.
ಏ ಮೇರೆ ಕೋ ನೈ ರೇ. ಶಾಬಾಷ್. ಸ್ನೇಹಿತರೆ, ವಿಡಿಯೋನ ಇಷ್ಟ ಆದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬೇರೆ ತರದ ವಿಡಿಯೋ ಬರೋದಿದೆ, ಪ್ಲೀಸ್ ಆ ವಿಡಿಯೋ ಕೂಡ ನೋಡಿ ಆಯ್ತಾ. ಬಂಗಡೆ ಮೀನಿಗೆ ಯಾವ ತರ ಹಿಡಿಯೋದಂತ ಆ ವಿಡಿಯೋನು ಇದೆ, ಹಾಕ್ತೀನಿ, ಆದಷ್ಟು ಬೇಗ ಹಾಕ್ತೀನಿ, ವೇಟ್ ಮಾಡಿ ಆಯ್ತಾ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್ ಮಾಡಿ. ಯಾಕೆನಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.